ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, ಒಟ್ಟು 635 ಹಾಸ್ಟೆಲ್ ವಾರ್ಡನ್ ಹುದ್ದೆಗಳ ಭರ್ತಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಮಾದರಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಈ ಹುದ್ದೆಗಳ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ನ ವತಿಯಿಂದ ಬೃಹತ್ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಇದು ಕೇಂದ್ರ ಸರ್ಕಾರದ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಅಡಿಯಲ್ಲಿ ಬರ್ತಕ್ಕಂಥದ್ದು. ದೇಶದಾದ್ಯಂತ ಇದರ ಒಂದು ಶಾಲೆಗಳು ಇರುತ್ತೆ. ಸೊ ಇದರಲ್ಲಿ ಖಾಲಿ ಇರತಕ್ಕಂತಹ ವಿವಿಧ ಹುದ್ದೆಗಳ, ಅಂದರೆ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಅದರಲ್ಲಿ TGT ಇದೆ, PGT ಇದೆ ಮತ್ತು ಇನ್ನಿತರ ನಾನ್ ಟೀಚಿಂಗ್ ಪೋಸ್ಟ್ಗಳು ಕೂಡ ಇದೆ, ಪ್ರಿನ್ಸಿಪಾಲ್ ಹುದ್ದೆಗಳು ಕೂಡ ಇರುವಂಥದ್ದು. ಅದರಲ್ಲಿ ಹಾಸ್ಟೆಲ್ ವಾರ್ಡನ್ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೇನೆ. ಒಟ್ಟು 635 ಹಾಸ್ಟೆಲ್ ವಾರ್ಡನ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಅದರಲ್ಲಿ ಹಾಸ್ಟೆಲ್ ವಾರ್ಡನ್ ಮೇಲ್ ಕ್ಯಾಂಡಿಡೇಟ್ಗೆ 346 ಹುದ್ದೆ, ಅಂದರೆ ಪುರುಷ ಅಭ್ಯರ್ಥಿಗಳಿಗೆ 346 ಹುದ್ದೆಗಳು ಇರುತ್ತೆ. ಹಾಸ್ಟೆಲ್ ವಾರ್ಡನ್ ಮಹಿಳಾ ಅಭ್ಯರ್ಥಿಗಳಿಗೆ 289 ಹುದ್ದೆಗಳಿರುತ್ತೆ. ಸೊ ಪುರುಷ ಅಭ್ಯರ್ಥಿಗಳನ್ನು ನೋಡೋದಾದರೆ ಅನ್ರಿಸರ್ವ್ಡ್ಗೆ, ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 146 ಹುದ್ದೆಗಳು, EWSಗೆ 34 ಹುದ್ದೆಗಳು, OBC ನಾನ್ ಕ್ರಿಮಿ ಲೇಯರ್ಗೆ 93 ಹುದ್ದೆಗಳು, ಪರಿಶಿಷ್ಟ ಜಾತಿಯವರಿಗೆ 51, ಪರಿಶಿಷ್ಟ ಪಂಗಡದವರಿಗೆ ಒಟ್ಟು 25 ಹುದ್ದೆಗಳು ಇರುತ್ತೆ. ಹಾಗೆಯೇ ಅಂಗವಿಕಲ ಅಭ್ಯರ್ಥಿಗಳಿಗೂ ಕೂಡ ಹುದ್ದೆಗಳು ಇರುವಂಥದ್ದು, ಒಟ್ಟು 14 ಹುದ್ದೆಗಳು ಇರುತ್ತೆ. ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ 34 ಹುದ್ದೆಗಳು ಇರುತ್ತೆ. ಇದು ಪುರುಷ ಅಭ್ಯರ್ಥಿಗಳದ್ದಾಯಿತು. ಇನ್ನು ಮಹಿಳಾ ಅಭ್ಯರ್ಥಿಗಳದ್ದು ನೋಡೋದಾದರೆ ಒಟ್ಟು 289 ಹುದ್ದೆಗಳು ಇರುತ್ತೆ. ಅದರಲ್ಲಿ ಅನ್ರಿಸರ್ವ್ಡ್ಗೆ 119, EWSಗೆ 28, OBC NCLಗೆ 78, SCಗೆ 43, STಗೆ 21 ಹುದ್ದೆಗಳು ಇರುತ್ತೆ. ಹಾಗೆ ಅಂಗವಿಕಲ ಅಭ್ಯರ್ಥಿಗಳ ವಿವಿಧ ಕೆಟಗರಿಗಳಲ್ಲಿ ಒಟ್ಟು 12 ಹುದ್ದೆಗಳನ್ನು ಕೊಡಲಾಗಿದೆ. ಕೊನೆಯದಾಗಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ 28 ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿದೆ. ಹಾಗೆ ಹಾಸ್ಟೆಲ್ ವಾರ್ಡನ್ಗೆ ಸಂಬಂಧಪಟ್ಟಂತೆ ಪೇ ಸ್ಕೇಲ್ ಏನಿರುತ್ತೆ ಅಂತ ನೋಡೋದಾದರೆ, ಮೇಲ್ ಮತ್ತು ಫಿಮೇಲ್ ಹಾಸ್ಟೆಲ್ ವಾರ್ಡನ್ಗೆ 29,200 ರೂಪಾಯಿಂದ 92,300 ರೂಪಾಯಿ ಕೂಡ ಅದರ ವೇತನ ಶ್ರೇಣಿ ಇರುತ್ತೆ. ಹಾಸ್ಟೆಲ್ ವಾರ್ಡನ್ ಸೆಲೆಕ್ಷನ್ ಮೆಥಡ್ ಹೇಗಿರುತ್ತೆ ಅನ್ನೋದಕ್ಕಿಂತ ಮುಂಚೆ ಇದರ ಒಂದು ಕ್ವಾಲಿಫಿಕೇಷನ್ ನೋಡೋಣ. ಸೊ ಇದರ ವಿದ್ಯಾರ್ಹತೆ ಬಂದ್ಬಿಟ್ಟು bachelor degree from any subject ಅಂತ ಇದೆ. ಅಂದರೆ ಯಾವುದೇ ವಿಷಯದಲ್ಲಿ ಬ್ಯಾಚುಲರ್ ಡಿಗ್ರಿಯನ್ನು ಮುಗಿಸಿರ್ಬೇಕಾಗತ್ತೆ. ಸೊ ಬ್ಯಾಚುಲರ್ ಡಿಗ್ರಿಯನ್ನು ಹೊರತುಪಡಿಸಿ ಮತ್ಯಾವುದೇ ಕ್ವಾಲಿಫಿಕೇಷನನ್ನು ಕೇಳಿಲ್ಲ. ಅಂದರೆ B.Ed ಆಗುವಂಥ ಅವಶ್ಯಕತೆ ಇಲ್ಲ, ಡಿಗ್ರಿ ಆಗಿದ್ದರೆ ಸಾಕಾಗುತ್ತೆ.
ಹಾಗೆ ಗರಿಷ್ಠ ವಯೋಮಿತಿ ಅಂತಂದರೆ 35 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಹಾಗೆ ರೆಗ್ಯುಲೇಷನ್ಸ್ ಪ್ರಕಾರ ರಿಲ್ಯಾಕ್ಸೇಷನ್ ಇರುತ್ತೆ. SC STಗೆ 5 ವರ್ಷ, OBC ಅವರಿಗೆ 3 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆ ಅಂಗವಿಕಲ ಅಭ್ಯರ್ಥಿಗಳು ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳು, ವಿಧವೆಯರಿಗೆ ಆ್ಯಸ್ ಪರ್ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆ ಇರುತ್ತೆ. ಒಂದು ವೇಳೆ EMRSನ ಎಂಪ್ಲಾಯಿ ಆಗಿದ್ದರೆ, ಅಂದರೆ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ನ ಎಂಪ್ಲಾಯಿ ಆಗಿದ್ದರೆ, ಅವರು ಗರಿಷ್ಠ 55 ವರ್ಷದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಇದರ ಸೆಲೆಕ್ಷನ್ ಮೆಥಡ್ ಹೇಗಿರುತ್ತೆ ಅಂದರೆ, Tier 1 examination OMR based examination ಇರುತ್ತೆ. ಅಂದರೆ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. 100 ಕ್ವಶನ್ಸ್ ಇರುತ್ತೆ. ಅದರಲ್ಲಿ ಐದು ಪಾರ್ಟ್ ಇರುತ್ತೆ. ಐದು ಪಾರ್ಟಲ್ಲಿ ಫಸ್ಟ್ ಪಾರ್ಟ್ ಬಂದುಬಿಟ್ಟು ಜನರಲ್ ಅವೇರ್ನೆಸ್ಸಿಗೆ ಸಂಬಂಧಪಟ್ಟಂತೆ 10 ಕ್ವಶನ್ಸು, 10 ಮಾರ್ಕ್ಸ್ ಇರುತ್ತೆ. ರೀಸನಿಂಗ್ ಎಬಿಲಿಟಿಗೆ 15 ಮಾರ್ಕ್ಸ್ ಇರುತ್ತೆ. ಹಾಗೆ ICT computer knowledge ಸಂಬಂಧಪಟ್ಟಂತೆ 15 ಮಾರ್ಕ್ಸ್ ಇರುತ್ತೆ. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ಗೆ 30 ಮಾರ್ಕ್ಸ್ ಇರುತ್ತೆ. ಹಾಗೆ ಇನ್ನು ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಅಂದರೆ ಅದರಲ್ಲಿ 10 ಮಾರ್ಕ್ಸು ಇಂಗ್ಲೀಷ್ ಇರುತ್ತೆ, 10 ಮಾರ್ಕ್ಸು ಹಿಂದಿ ಇರುತ್ತೆ, ಇನ್ನು 10 ಮಾರ್ಕ್ಸು ರೀಜನಲ್ ಲ್ಯಾಂಗ್ವೇಜ್ ಅಂದರೆ ಅದು ಕನ್ನಡ ಕೂಡ ಇರುತ್ತೆ. ಸೊ ಒಟ್ಟು 30 ಅಂಕಗಳಿಗೆ ಸಂಬಂಧಪಟ್ಟಂತೆ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ ಇರುತ್ತೆ. ಒಟ್ಟು 100 ಅಂಕಗಳು, 100 ಮಾರ್ಕ್ಸ್ ಇರುವಂಥದ್ದು. ಸೊ ಡ್ಯುರೇಷನ್ ಬಂದುಬಿಟ್ಟು 2 ಅವರ್ಸ್ ಕೊಡ್ತಾರೆ. ಇಲ್ಲಿ ಆಸಕ್ತ ಅಭ್ಯರ್ಥಿಗಳು ನೀವು ಯಾವುದೇ ಇಲ್ಲಿ ನೀಡಿರ್ತಕ್ಕಂಥ ಲ್ಯಾಂಗ್ವೇಜನ್ನು ತೆಗೆದುಕೊಳ್ಳಬಹುದಾಗಿರುತ್ತೆ. ಇನ್ಕ್ಲೂಡಿಂಗ್ ಕನ್ನಡ ಕೂಡ ಇರುತ್ತೆ. ಸೊ ನೀವು ಕನ್ನಡದಲ್ಲೂ ಕೂಡ ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶ ಇದೆ. ಸೊ ಅದಾದ ನಂತರ ಟಯರ್ 2 ಇರುತ್ತೆ. 1:10 ಪ್ರಕಾರವಾಗಿ ಮತ್ತೊಂದು ಟಯರ್ 2 ಎಕ್ಸಾಮಿನೇಷನನ್ನು ತೆಗೆದುಕೊಳ್ಳಲಾಗುತ್ತೆ. ಸೊ ಟಯರ್ 2 ಅಲ್ಲಿ ನಿಮಗೆ ಸಬ್ಜೆಕ್ಟ್ ಸ್ಪೆಸಿಫೈಡ್ ಸಿಲಬಸ್ ಇರುವಂಥದ್ದು. ಸೊ ಇಲ್ಲಿ ಒಟ್ಟು ಟೋಟಲ್ಲು 100 ಅಂಕಗಳು ಇರುತ್ತೆ. ಅದರಲ್ಲಿ ಆಬ್ಜೆಕ್ಟಿವ್ ಟೈಪು ಕೂಡ ಇರುತ್ತೆ ಮತ್ತು ಡಿಸ್ಕ್ರಿಪ್ಟಿವ್ ಟೈಪ್ ಕೂಡ ಇರುವಂಥದ್ದು. ಹಾಗೆ ವೆರಿ ಇಂಪಾರ್ಟೆಂಟ್ಲಿ ಮೆರಿಟ್ ಲೀಸ್ಟನ್ನು ತಯಾರು ಮಾಡುವಂಥದ್ದು ಟಯರ್ 2 ಎಕ್ಸಾಮಿನೇಷನಲ್ಲಿ ತಾವು ಪಡೆದಿರುವಂಥ ಅಂಕಗಳ ಆಧಾರದ ಮೇಲೆ ಈ ಒಂದು ಮೆರಿಟ್ ಲೀಸ್ಟನ್ನು ತಯಾರು ಮಾಡಲಾಗುತ್ತೆ. ಗೆಳೆಯರೆ, ಇದಿಷ್ಟು ಕೂಡ ಹಾಸ್ಟೆಲ್ ವಾರ್ಡನ್ಗೆ ಸಂಬಂಧಪಟ್ಟಂಥದ್ದು. 23-10-2025ರ ಒಳಗಾಗಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಆಸಕ್ತರು ಕೂಡಲೇ EMRSನ ಅಫಿಷಿಯಲ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತಾನೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಒಂದು ವೇಳೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನಿಮ್ಮ ಕಡೆ ಸಾಧ್ಯ ಆಗಿಲ್ಲ ಅಂತಂದರೆ, ನಾವು ಅರ್ಜಿಯನ್ನು ಸಲ್ಲಿಸಿ ಕೊಡ್ತೀವಿ ಕಡಿಮೆ ದರದಲ್ಲಿ. ಈ ಕೆಳಗೆ ಸ್ಕ್ರೋಲ್ ಆಗ್ತಾ ಇರ್ತಕ್ಕಂಥ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮೂಲಕ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸ್ಕೊಟ್ರೆ ಆನ್ಲೈನ್ ಮೂಲಕ ಸುಲಭ ದರದಲ್ಲಿ ಅರ್ಜಿಯನ್ನು ಸಲ್ಲಿಸಿಕೊಡಲಾಗುತ್ತೆ. ಇದಿಷ್ಟು. ಹಾಗೆ ಫೀಸಿಂದ ಒಂದು ನೋಡಿದರೆ, ಇಲ್ಲಿ ನಾನ್ ಟೀಚಿಂಗ್ ಸ್ಟಾಫ್ ಒಳಗೆ ಬರುತ್ತೆ ಹಾಸ್ಟೆಲ್ ವಾರ್ಡನ್ ರಿಕ್ರೂಟ್ಮೆಂಟ್ ಫೀಸ್ ಬಂದುಬಿಟ್ಟು. ಸೊ ಇಲ್ಲಿ ಎಲ್ಲ ಮಹಿಳಾ ಅಭ್ಯರ್ಥಿಗಳು, SC, ST, ಅಂಗವಿಕಲ ಅಭ್ಯರ್ಥಿಗಳಿಗೆ 500 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಸೊ 500 ರೂಪಾಯಿ ಮಾತ್ರ ಪಾವತಿಯನ್ನು ಮಾಡಬೇಕು. ಅದಕ್ಕೆ ಟ್ರಾನ್ಸಾಕ್ಷನ್ ಚಾರ್ಜ್ ಕೂಡ ಅಪ್ಲಿಕೇಬಲ್ ಆಗುತ್ತೆ.
ಸೊ ಹಾಗೆ ಫಿಮೇಲ್, SC, ST, ಅಂಗವಿಕಲ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಇನ್ನುಳಿದಿರತಕ್ಕಂಥದ್ದು, ಅಂದರೆ ಪುರುಷ ಸಾಮಾನ್ಯ, ಪುರುಷ OBC, ಪುರುಷ EWS ಅಭ್ಯರ್ಥಿಗಳಿಗೆ ಬಂದುಬಿಟ್ಟು ಟೋಟಲು ₹1500 ಪ್ಲಸ್ ಅಪ್ಲಿಕೇಬಲ್ ಬ್ಯಾಂಕ್ ಚಾರ್ಜ್ ಕೂಡ ಇರುತ್ತೆ. ಇಷ್ಟು ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡಬೇಕಾಗತ್ತೆ. ಸೊ ಗೆಳೆಯರೆ, ಇದಿಷ್ಟು ಕೂಡ ಹಾಸ್ಟೆಲ್ ವಾರ್ಡನ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಮಾಹಿತಿ. ಈ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.